ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು suma. So ಇವತ್ತು ಮಸ್ತ್ ಚಾಯ್ ಹೇಗೆ ಮಾಡೋದು ನೋಡ್ರಿ, ನಮ್ಮ ಉತ್ತರ ಕನ್ನಡದ ರೆಸಿಪಿ. ಫಸ್ಟಿಗೆ ಒಂದು ಬೌಲಿಗೆ ಒಂದೆರಡು ಕಪ್ಪು ನೀರು ಹಾಕ್ಕೊಳೋದು. ನೀರು ಹಾಕಿದ ತಕ್ಷಣ ಸ್ವಲ್ಪ ಚಹಾ ಪುಡಿ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಳೋದು. ಸಕ್ಕರೆ ಆದ ತಕ್ಷಣ ಸಕ್ಕರೆ ನಿಮ್ಗೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಇದಾದ ತಕ್ಷಣ ಸ್ವಲ್ಪ ಶುಂಠಿಯನ್ನು ಕುಟ್ಟಿ ಅದರಲ್ಲಿ ಹಾಕ್ಕೋಬೇಕು ಅಥವಾ ಜಜ್ಜಿ ಹಾಕ್ಕೊಳ್ಳಿ. ಯಾಕಂದರೆ ಈ ಥರ ಮಸಾಲೆ ಚಹಾ ಮಾಡೋದ್ರಿಂದ ಆರೋಗ್ಯಕ್ಕೂ ಹೆಲ್ದಿಯಾಗಿರುತ್ತೆ ಮತ್ತು ನಮಗೆ ಒಳ್ಳೇದು ಅನ್ನಿಸುತ್ತೆ ಈ ಚಹಾ ಕುಡಿಯೋದ್ರಿಂದ. ಸೊ ನಾನು ಹೀಗೆ ಮಾಡೋದು ಡೈಲಿ. ಸೊ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಅನ್ನಿಸುತ್ತೆ ಟೀ ಅಂತ ಹೇಳಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಸ್ವಲ್ಪ ಒಂದು ಚಿಟಿಕೆಯಷ್ಟಾದರೆ ಸಾಕು. ಯಾಕಂದರೆ ಕೆಮ್ಮು ಶೀತ ಬಾರದೆ ಇರಲಿ ಅಂತಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿಣ ನಾವು ಅದರಲ್ಲಿ ಹಾಕ್ಕೋಬೇಕು. ಇದಾದ ತಕ್ಷಣ ನನ್ನ ಒಂದು ಸೀಕ್ರೆಟ್ ಏನಂದರೆ, ಇದರಲ್ಲಿ ಸ್ವಲ್ಪ ಚಕ್ಕೆ ಇರುತ್ತಲ್ವ, ಚಕ್ಕೆನ ನಾವು ಒಂದು ಸ್ವಲ್ಪ ಮುರ್ಕೊಂಡು ಈ ಒಂದು ಬ್ಲ್ಯಾಕ್ ಟೀನಲ್ಲಿ ಹಾಕಿ ಕುದಿಸ್ಕೊಂಡ್ರೆ, ಸೊ ಅದಾದ ಒಂದು 5 ನಿಮಿಷ ಹಾಲು ಹಾಕೊಂಡು ಕುದಿಸ್ಕೊಂಡ್ರೆ ಟೀ ರೆಡಿ. So okay, bye.